ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇವತ್ತು ನಮ್ಮ ಮ್ಯಾಚ್ ಡೇ ಗೇಮ್ ನಮ್ಮ ಬೆಂಗಳೂರು ಬುಲ್ಸ್ ಆಟ ಆಡ್ತಾ ಇರೋದು ಜೈಪುರ್ ಪಿಂಕ್ ಪ್ಯಾನ್ಸಸ್ ಮೇಲೆ. ಅದರಲ್ಲಂತೂ ಇವತ್ತು ಆ ವೈಜಾಗ್ನ ಮ್ಯಾಚಸ್ಗಳೆಲ್ಲ ಮುಗಿದ್ಕೊಂಡು ಇವತ್ತು ಜೈಪುರ್ಗೆ ಶಿಫ್ಟ್ ಆಗಿರೋದು. ಜೈಪುರ್ನಲ್ಲಿ ಮೊದಲೇ ಮ್ಯಾಚ್ ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿಯಾಗಿ ಜೈಪುರ್ ಪಿಂಕ್ ಪ್ಯಾನ್ಸಸ್ ಜೊತೆ ಆಗ್ತಿರೋದು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಸೆಕೆಂಡ್ ಮ್ಯಾಚ್ ಆಗ್ತಿರೋದು ತಮಿಳ್ ತಲವಾಸ್ ವರ್ಸಸ್ ಬೆಂಗಾಲ್ ವಾರಿಯರ್ಸ್ನ ಮ್ಯಾಚ್ ಡೇ ಪ್ರಿವ್ಯೂಗಳಿಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಎಸ್ ಈ ಮ್ಯಾಚಲ್ಲಿ ತಿಳಿಸ್ಕೊಡ್ತೇನೆ ಯಾವ ರೀತಿ ಸ್ಟಾರ್ಟಿಂಗ್ 7 ಬರುತ್ತೆ ಎರಡು ಟೀಮ್ದು, ಅದೇ ರೀತಿ ಕಾಂಪಿಟೇಟಿವ್ ಹಾಕೊಂಡು ಎರಡು ಟೀಮಲ್ಲಿ ಯಾವುದು ಸ್ಟ್ರಾಂಗೆಸ್ಟ್ ಹಾಕೊಂಡಿರೋದು, ಅದೇ ರೀತಿ ವಿನ್ ಪ್ರಿಡಿಕ್ಷನ್ ಕೂಡ ಯಾವುದು ವಿನ್ ಆಗುವಂಥ ಕೇಪಬಿಲಿಟಿ ಇದೆ ಅನ್ನೋದನ್ನು ಕೂಡ ನಾನು ನಿಮಗೆ ಪಿನ್ ಟು ಪಿನ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ ಆಟ ಆಡ್ತಿರೋದು ಜೈಪುರ್ ಪಿಂಕ್ ಪ್ಯಾನ್ಸಸ್ ಪಿಂಕ್ ಸಿಟಿಲಿ ಆಗ್ತಿರುವಂಥ ಇವತ್ತಿನ ಮ್ಯಾಚು ನಮ್ಮ ಬೆಂಗಳೂರು ಬುಲ್ಸ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಮ್ಯಾಚ್. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತಿನ ಮ್ಯಾಚ್ ಏನಾದರೂ ವಿನ್ ಆದರೆ ಸರಾಸರಿಯಾಗಿ 3 ಮ್ಯಾಚಸ್ಗಳನ್ನು ಹೊಡೆದಿರುವಂಥ ಟೀಮ್ ಆಗುತ್ತೆ ನಮ್ಮ ಬೆಂಗಳೂರು ಬುಲ್ಸು ಈ ಸೀಸನ್ನಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಮ್ಯಾಚ್ ಆಗಿರುತ್ತೆ. ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ 7 ಡಿಸ್ಕಷನ್ನೆಲ್ಲ ನಿನ್ನೆ ಮಾಡಿದ್ದೇವೆ ಯಾವ ರೀತಿ ಬರ್ಬೋದು ಅಂತ ಡಿಸ್ಕಷನಲ್ಲಿ. ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ನಲ್ಲಿ ಸ್ಟಾರ್ಟಿಂಗ್ 7 ಕರೆಕ್ಟ್ ಹಾಕೊಂಡಿರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಯಾವುದೇ ರೀತಿ ಚೇಂಜಸ್ ಮಾಡ್ಕೊಂಡು ಬರುವಂಥ ಕೇಪಬಿಲಿಟಿ ತೀರಾ ಕಡಿಮೆ ಇದೆ. ಅದೇ ರೀತಿ ಜೈಪುರ್ನಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಜೈಪುರ್ನಲ್ಲಿ ನನ್ನ ಪ್ರಕಾರ ಯಾವ ರೀತಿ ಸ್ಟಾರ್ಟಿಂಗ್ 7 ಬರುತ್ತೆ, ಅದೇ ರೀತಿ ಕಂಪ್ಯಾರಿಟಿವ್ಲಿ ಅವರು ಸ್ಟ್ರಾಂಗ್ ಇದ್ದಾರೆ ಅಥವಾ ನಾವು ಸ್ಟ್ರಾಂಗ್ ಇದ್ದೇವೆ ಅಂತ ತಿಳಿಸ್ತೇನೆ. ಮೊದಲೇದಾಗಿ ಜೈಪುರ್ನ ಸ್ಟಾರ್ಟಿಂಗ್ 7 ನೋಡೋದಾದರೆ ಇವರ ಪರ್ಫಾರ್ಮೆನ್ಸ್ ವೈಸ್ ಯಾರು ಹೈ ಲೆವೆಲ್ ಇರೋದು, ಅದೇ ರೀತಿಯಾಗಿ ಯಾವ ಡಿಪಾರ್ಟ್ಮೆಂಟಲ್ಲಿ ಸ್ವಲ್ಪ ವೀಕ್ ಇದೆ ಜೈಪುರ್ ಅನ್ನೋದು ತಿಳಿಸ್ತಾನೆ ಮೊದಲೇದಾಗಿ. ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಬರೋದಾದರೆ ಉದಯ್ ಪಟಾರೆ ಅವರು ಮೇನ್ ರೈಡರ್ ಹಾಕೊಂಡಿರ್ತಾರೆ. ಅದೇ ರೀತಿಯಾಗಿ ಇವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡು ಇಲ್ಲಿ ಮೇನ್ ಹಾಕ್ಕೊಂಡು ನಿತಿನ್ ಧನ್ಕರ್ ಅವರು ಇರ್ತಾರೆ. ಅದೇ ರೀತಿಯಾಗಿ ಅಲ್ಲಿ ಸಮಾಧಿ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ರೈಡಿಂಗ್ ಡಿಪಾರ್ಟ್ಮೆಂಟ್ ಕ್ಲೋಸ್ ಹಾಕೊಂಡಿರೋದು ಅಲಿ ಸಮಾಧಿ ಅವರು ಏನಾದ್ರು ಸ್ಟಾರ್ಟಿಂಗ್ 7ನಲ್ಲಿ ಬಂದು ಸಿಕ್ಕಾಪಟ್ಟೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಸ್ಟ್ರಾಂಗ್ ಹೋಗೋದು. ಒಂದು ಕಡೆ ನಿತಿನ್ ಧನ್ಕರ್ ಹೈಟ್ ಅಡ್ವಾಂಟೇಜ್, ಅದೇ ರೀತಿಯಾಗಿ ಒಳ್ಳೆ ಫಾರ್ಮಲ್ಲಿ ಇರುವಂಥ ನಿತಿನ್ ಧನ್ಕರ್ ಅವರು ಒಳ್ಳೆ ಫಾರ್ಮಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು ಜೈಪುರ್ ಪಿಂಕ್ ಪ್ಯಾನ್ಸಸ್ ಪರವಾಗಿ. ಇವ್ರದ್ದು ಡಿಫೆನ್ಸ್ ಅಷ್ಟೊಂದು ಇಲ್ಲದೇ ಇದ್ರೂ ಕೂಡ ರೈಡಿಂಗ್ ಡಿಪಾರ್ಟ್ಮೆಂಟ್ ಮಾತ್ರ ಸಾಲಿಡ್ ಹಾಕೊಂಡಿದೆ ಅಂತಲೇ ಹೇಳ್ಬೋದು. ಗೈಸ್ ಲಿಟ್ರಲಿ ಹೇಳಬೇಕು ಅಂತ ಹೇಳಿದರೆ ನಿತಿನ್ ಧನ್ಕರ್ ಅವ್ರ ಮೇಲೆ ಹೆಚ್ಚಿನದಾಗಿ ಡಿಪೆಂಡ್ ಹಾಕೊಂಡಿರುವಂಥ ಜೈಪುರು ನನ್ನ ಪ್ರಕಾರ ರೈಡಿಂಗ್ ಡಿಪಾರ್ಟ್ಮೆಂಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆ್ಯಂಡ್ ಕ್ಲೋಸ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ಗೆ ಟಚ್ ಆಗುತ್ತೆ. ಅಷ್ಟು ಸ್ಟ್ರಾಂಗ್ ಇದೆ ಜೈಪುರ್ನ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಂತಲೇ ಹೇಳ್ಬೋದಾಗಿದೆ. ಡಿಫೆನ್ಸ್ ಕಡೆ ಬರೋದಾದರೆ ಕವರ್ ಕಡೆ ಆಶೀಶ್ ಕುಮಾರ್ ಅವರು ಇರ್ತಾರೆ, ಅದೇ ರೀತಿ ರೇಜಾ ಮೆಹರ್ಬಾನಿ ಅವರು ಇರ್ತಾರೆ. ಎಸ್, ಇವ್ರ ಕಡೆ ಕವರ್ ಕಡೆ ರೇಜಾ ಮೆಹರ್ಬಾನಿ ಅವರು ಒಂದು ಸ್ವಲ್ಪ ಕಾಂಪಿಟೇಟಿವ್ ಆಗಿರ್ತಾರೆ ಬಿಟ್ಟರೆ ಮತ್ತೆ ಯಾರು ಅಷ್ಟೊಂದು ಸಾಥನ್ನ ಕೊಡಲ್ಲ. ಅದೇ ರೀತಿ ನೆಕ್ಸ್ಟಲ್ಲಿ ದೀಪಾಂಶು ಶಾಸ್ತ್ರಿ ಅವರು ಇರ್ತಾರೆ, ನಿತಿನ್ ನರ್ವಾಲ್ ಅವರು ಇರ್ತಾರೆ ಕಾರ್ನರ್ಸ್ ಕಡೆಗೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಡಿಫೆನ್ಸ್ಗಿಂತ ಹೆಚ್ಚಿನದಾಗಿ ಕೇಪಬಿಲಿಟಿ ಇಲ್ಲಿ ಜೈಪುರ ನನ್ನ ಪ್ರಕಾರ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಹೆಚ್ಚಿನದಾಗಿ ಕೇಪಬಿಲಿಟಿ ಇಟ್ಕೊಂಡಿದೆ. ನನ್ನ ಪ್ರಕಾರ ಅನ್ನಿಸ್ತಾರೆ ಮಟ್ಟ ರೈಡಿಂಗ್ಗೆ ಸಿಕ್ಕಾಪಟ್ಟೆ ಇವ್ರದ್ದು ಸ್ಟ್ರಾಂಗ್ ಆಗೋದು. ಅದರಲ್ಲಂತೂ ನಿತಿನ್ ಧನ್ಕರ್ ಅವರು ಹೈಟ್ ಅಡ್ವಾಂಟೇಜ್ ಅದೇ ರೀತಿಯಾಗಿ ರೈಡಿಂಗಲ್ಲಿ ಸಾಲಿಡ್ ಬೌನ್ಸ್ ಬ್ಯಾಕ್ನ ಮಾಡ್ತಿದ್ದಾರೆ ಜೈಪುರ್ ಪರವಾಗಿ. ಅದರಿಂದನೇ ಇವ್ರಿಗೆ ಜೈಪುರ್ಗೆ ಸಿಕ್ಕಾಪಟ್ಟೆ ಮೋಸ್ಟ್ ವಾಂಟೆಡ್ ಹಾಕೊಂಡು ನಿತಿನ್ ಧನ್ಕರ್ ಅವ್ರನ್ನ ಯಾವ ರೀತಿ ಟ್ಯಾಕಲ್ ಮಾಡ್ತೇವೆ ಅದ್ರ ಮೇಲೆ ನಿಂತ್ಕೊಂಡಿದೆ.
ನಮ್ಮ ಬೆಂಗಳೂರು ಬುಲ್ಸ್ ಕಡೆ ಬರೋದಾದರೆ ಇವಕ್ಕೆ ರೈಡಿಂಗ್ ಇದೆ. ನಮ್ಮ ಕಡೆ ರೈಡಿಂಗ್ ವರ್ಸಸ್ ಡಿಫೆನ್ಸ್ ಎರಡೂ ಕೂಡ ಇಕ್ವಾಲಿಟಿಲಿ ಇರೋದು ಅಂತಲೇ ಹೇಳ್ಬೋದಾಗಿದೆ. ರೈಡಿಂಗಲ್ಲಿ ಅಂತ ಬಂದರೆ ಅಲ್ರಿಜಾ ಮಿರ್ಜಾನಿ ಅವರು ಸಾಲಿಡ್ ಫಾರ್ಮಲ್ಲಿ ಇರೋದು. ಅದೇ ರೀತಿ ಆಶೀಶ್ ಮಲ್ಲಿಕ್ ಅವರು, ಅವ್ರಿಗೆ ಸಪೋರ್ಟ್ ಹಾಕೊಂಡು ಗಣೇಶ್ ಹನುಮಂತಗೌಡ ಅವರು ಇರೋದು. ನಮ್ಮ ಡಿಫೆನ್ಸ್ ಕಡೆ ಬರೋದಾದರೆ ಕ್ಯಾಪ್ಟನ್ ಯೋಗೀಶ್ ಅವರು, ಸಂಜಯ್ ಅವರು, ಸತ್ಯಪ್ಪ ಮಟ್ಟಿ ಅವರು ಎಲ್ಲ ಕೂಡ ಇನ್ಕ್ಲೂಡ್ ಹಾಕೊಂಡಿದ್ದಾರೆ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ. ದೀಪಕ್ ಎಸ್ ಅವರು ಕಾರ್ನರ್ಸ್ ಕಡೆಗೆ one of the youngster solid corner ಇರೋದು ನಮ್ಮ ಬೆಂಗಳೂರು ಬುಲ್ಸ್ಗೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನಮ್ಮ ಡಿಫೆನ್ಸ್ ಮೇನ್ ಹಾಕೊಂಡು ನಿತಿನ್ ಧನ್ಕರ್ ಅವ್ರನ್ನ ಒಬ್ಬರನ್ನ ಹಿಡಿದ್ರೆ ಒಂಥರ ಜೈಪುರ್ ಒಂಥರ ಮೂಡ್ಸ್ ಮುದ್ದೆ ಆಗೋ ಥರ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಅವ್ರನ್ನ ಹಿಡಿಯುವಂಥ ಕೇಪಬಿಲಿಟಿ ಇಟ್ಕೊಂಡ್ರೆ ನಮ್ಮ ಬೆಂಗಳೂರು ಬುಲ್ಸು ಆನ್ ಟಾಪಲ್ಲಿರುತ್ತೆ ಇವತ್ತಿನ ಮ್ಯಾಚಲ್ಲಿ. ಫಸ್ಟ್ ಸ್ಟಾರ್ಟಿಂಗಿಂದನೇ ಮತ್ತು ಫಸ್ಟ್ ಸ್ಟಾರ್ಟಿಂಗಿಂದ ಒಂಥರ ಗೇಮಲ್ಲಿ ಹಿಡ್ತಾನೆ ಇಟ್ಕೊಳ್ಬೇಕಾಗತ್ತೆ. ಒಮ್ಮೆಲೆ ಗೇಮ್ನ ಬಿಟ್ಕೊಡ್ಬಾರ್ದು ಸ್ಟಾರ್ಟಿಂಗಲ್ಲೇ. ಬೇಗನೆ ಆದಷ್ಟು ಬೋನಸ್ ಪಾಯಿಂಟ್ಸ್ಗಳನ್ನ ಟ್ರೈ ಮಾಡಬೇಕಾಗತ್ತೆ. ಮೇನ್ ಹಾಕೊಂಡು ಅಲ್ರಿಜಾ ಮಿರ್ಜಾನಿ ಅವರು ಯಾವ ರೀತಿ ರೈಡಿಂಗಲ್ಲಿ ಆಟ ಆಡ್ತಾರೋ ಅದ್ರ ಮೇಲೆ ನಮ್ಮ ಬೆಂಗಳೂರು ಬುಲ್ಸ್ನ ವಿನ್ನಿಂಗ್ ಪರ್ಸೆಂಟೇಜ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಅವರೇ ಮೋಸ್ಟ್ ಆಫ್ the ಎರಡು ಮ್ಯಾಚಲ್ಲಿ ಆಟ ಆಡಿರುವಂಥದ್ರಲ್ಲಿ ಮೋಸ್ಟ್ ಆಫ್ the riding ಪಾಯಿಂಟ್ಸ್ಗಳನ್ನ ಅವರೇ ತಂದಿರೋದು. ಅದಕ್ಕಾಗಿ ಮೋಸ್ಟ್ ಇಂಪಾರ್ಟೆಂಟ್ ಹಾಕ್ಕೊಂಡು ಅವರೇ ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನನ್ನ ಪ್ರಕಾರ ವಿನ್ ಪ್ರೆಡಿಕ್ಷನ್, ಯಾವುದೇ ರೀತಿಯ ವಿನ್ ಪ್ರೆಡಿಕ್ಷನ್ ಹೇಳಲ್ಲ ನಾನು. ಯಾಕಪ್ಪ ಅಂತ 2ಕ್ಕೆ 2 ಹೇಳಿಲ್ಲ, ಅದಕ್ಕಾಗಿ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗಿದೆ. ಈ ಮ್ಯಾಚಲ್ಲಿ ನಾನು ವಿನ್ ಪ್ರೆಡಿಕ್ಷನ್ ಕಡೆ ಹೇಳಲ್ಲ. ಅದೇ ರೀತಿ ಸೆಕೆಂಡ್ ಮ್ಯಾಚ್ ಕಡೆ ಹೋಗೋದಾದರೆ ತಮಿಳ್ ತಲೈವಾಸ್, ಅದೇ ರೀತಿ ಬೆಂಗಾಲ್ ವಾರಿಯರ್ಸ್ ಆಗ್ತಾ ಇರೋದು. Tamil Thalaivas one of the best ಕಮ್ಬ್ಯಾಕ್ನ ಮಾಡಿರೋದು. ಆದರೆ ಪವನ್ ಶೆರಾವತ್ ಅವರ ಅವೈಲಬಿಲಿಟಿ ಗೊತ್ತಿಲ್ಲ. ಅದೇ ರೀತಿ ನರೇಂದರ್ ಕೊಂಡಲ್ ಅವರು ಗೊತ್ತಿಲ್ಲ. ಪವನ್ ಶೆರಾವತ್ ಅವರು ಇವತ್ತು ಬರದೇ ಇದ್ದರೆ ನರೇಂದರ್ ಕೊಂಡಲ್ ಅವರು ಸ್ಟಾರ್ಟಿಂಗ್ ಸೆವೆನಲ್ಲಿ ಆಗುವಂಥ ಸಾಧ್ಯತೆ ಇದೆ. ಅವರ ಸ್ಟಾರ್ಟಿಂಗ್ ಸೆವೆನ್ ಕಡೆ ಬರೋದು ಅರ್ಜುನ್ ದೇಶ್ವಾಲ್ ಅವರು ಇರ್ತಾರೆ, ನರೇಂದರ್ ಕಂಡೋಲ್ ಅವರು ಇರ್ತಾರೆ, ಅದೇ ರೀತಿ ರೋನಕ್ ಅವರು, ಆಶೀಶ್ ಮಲ್ಲಿಕ್ ಅವರು, ಸಾಗರ್ ರಾತೆ, ನಿತೀಶ್ ಕುಮಾರ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ ಸ್ಟಾರ್ಟಿಂಗ್ ಸೆವೆನ್ನಲ್ಲಿ ತಮಿಳ್ ತಲವಾಸ್ದು. ಅದೇ ರೀತಿ ಬೆಂಗಾಲ್ ವಾರಿಯರ್ಸ್ ಕಡೆ ನೋಡೋದಾದರೆ ದೇವಾಂಕ್ ಅವರು, ಪ್ರತೀಕ್ ಗುಲಿಯಾ, ಅದೇ ರೀತಿ ಮಯೂರ್ ಖದಮ್ ಅವರು, ವಿಶ್ವಾಸ್ ಗೌಡ, ಅದೇ ರೀತಿ ಹಿಮಾಂಶು ನರ್ವಾಲ್ ಅವರು, ನಿತೀಶ್ ಕುಮಾರ್, ಆಶೀಶ್ ಮಲ್ಲಿಕ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ ಬೆಂಗಾಲ್ ವಾರಿಯರ್ಸ್ನ ಸ್ಟಾರ್ಟಿಂಗ್ ಸೆವೆನಲ್ಲಿ. ಬೆಂಗಾಲ್ ವಾರಿಯರ್ಸ್ ಅದೇ ರೀತಿಯಾಗಿ ತಮಿಳ್ ತಲವಾಸ್ನ ಸೆಕೆಂಡ್ ಮ್ಯಾಚಲ್ಲಿ ಯಾರು ವಿನ್ ಆಗ್ಬೋದು ಅಂತ ಕೇಳೋದು ನನ್ನ ಪ್ರಕಾರ ತಮಿಳ್ ತಲೈವಾಸ್ ವಿನ್ ಆಗುತ್ತೆ ಅಂತ ಅನ್ನಿಸ್ತಾ ವಿನ್ ಪ್ರಿಡಿಕ್ಷನ್ ಕಡೆ ಬರೋದಾದರೆ. ನೋಡುವ ಯಾರು ವಿನ್ ಆಗ್ತಾರೆ ಅಂತ. ಒಟ್ಟಿನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಇವ್ರದ್ದು ಬಿಟ್ಟಾಕಿ ಒಟ್ಟಿನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ನ ಮ್ಯಾಚ್ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆದರೆ 3ಕ್ಕೆ 3 ಹ್ಯಾಟ್ರಿಕ್ ಆದಂಗೆ ಆಗುತ್ತೆ. ಅದೇ ರೀತಿ 6 ಪಾಯಿಂಟ್ಸ್ಗಳ ಮೂಲಕ ಎಟ್ ಟಾಪಲ್ಲಿ ಫಿನಿಶ್ ಮಾಡೋ ಲೆಕ್ಕದಲ್ಲಿ ಇರತ್ತೆ ಅಂತಲೇ ಹೇಳ್ಬೋದು. ಬೆಂಗಳೂರಿಗೆ ಜೈಪುರ್ನ ಹೊಡಿಲೇಬೇಕು ಅನ್ನುವಂಥ ಸಿಚುವೇಷನ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಇರೋದು. ನೋಡಿ ಯಾವ ರೀತಿ ಆಟ ಆಡ್ತಾರೆ ಪ್ಲೇಯರ್ಸ್ಗಳು ಮೇಜರ್ ಹಾಕ್ಕೊಂಡು ಸ್ಟಾರ್ಟಿಂಗ್ ಸೆವೆನ್ಗಿಂತ ಹೆಚ್ಚಿನದಾಗಿ ಅವ್ರನ್ನ ನಾವು ಯಾವ ರೀತಿ ಹಿಡಿತೇವೆ ಡಿಫೆನ್ಸಲ್ಲಿ ಮೇನ್ ಹಾಕೊಂಡು ಡಿಫೆನ್ಸಲ್ಲಿ ಮೋಟಿವೇಟ್ ಆದರೆ ರೈಡಿಂಗು ಕೂಡ ಈಸಿಯಾಗಿ ಮೋಟಿವೇಟ್ ಆಗುತ್ತೆ. ಡಿಫೆನ್ಸಲ್ಲಿ ಮೇನ್ ಹಾಕೊಂಡು ನಿತಿನ್ ಧನ್ಕರ್ನವ್ರನ್ನ ಹಿಡಿದ್ರೆ ಈಸಿ ಆಗುತ್ತೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಅಂತಲೇ ಹೇಳ್ಬೋದಾಗಿದೆ. ನೋಡಿ ಯಾವ ರೀತಿ ಆಟ ಆಡ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ ಅನ್ನೋದು ಜಸ್ಟ್ ಗೊತ್ತಾಗ ಹೋಗುತ್ತೆ. ಇದಿಷ್ಟು Bengaluru Bulls versus Jaipur Pink ಪ್ಯಾನ್ಸರ್ಸ್ನ match day preview ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.